Hello ಎಲ್ರಿಗೂ ಕೂಡ ನಮಸ್ಕಾರ. ಸೊ ನೀವು ಈಗಾಗಲೇ ಟೈಟಲ್ ನೋಡಿ ನಿಮಗೆ ಗೊತ್ತಾಗಿರ್ಬೋದು, yes it's a random vlog ಅಂತ. ಸೊ ಹಾಗೆ ಕೆಲವೊಂದೊಂದು ವಿಚಾರಗಳನ್ನ ಕೂಡ ಮಾತಾಡೋಣ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಪುಟ್ಟ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಹಾಗೆ ಮನೆ ಹತ್ರ ಸ್ವಲ್ಪ ತರಕಾರಿ ಬಂದಿತ್ತು, ತರಕಾರಿಯನ್ನು ತಗೊಂಡು ಸ್ಯಾಗ್ರಿಗೇಟ್ ಮಾಡಿ ಇಡೋಣ ಅಂತ ಇಡ್ತಾ ಇದ್ದೀನಿ. ಸೊ night dinner preparation ಆಗಬೇಕಾಗಿತ್ತು. ಮಗಂಗೆ ಎಕ್ಸಾಮ್ ಎಲ್ಲ ಕಂಪ್ಲೀಟ್ ಆಗಿದೆ. ಹಾಗೆ ಮಗಳಿಗೆ ಇನ್ನು ಒಂದು ಸಬ್ಜೆಕ್ಟ್ ಇತ್ತು, ಆವಾಗ ವಿಡಿಯೋ ಮಾಡಿದ್ದಿದ್ದು. ಆ್ಯಕ್ಚುಲಿ ಮಹಾಲಯ ಅಮಾವಾಸ್ಯೆ ಹಿಂದಿನ ದಿನದ ವ್ಲಾಗ್ ಇದು. ಸ್ವಲ್ಪ ಲೇಟಾಗಿ ಹಾಕಿದ್ದೀನಿ, ಯಾಕೆ ಏನು ಅಂತ ಮುಂದೆ ನಿಮಗೆ ಗೊತ್ತಾಗುತ್ತೆ, ನೋಡ್ತಾ ಹೋಗಿ. ಹಾಗೆ ಆ್ಯಕ್ಚುಲಿ ನಾನು ಮಹಾಲಯ ಅಮಾವಾಸ್ಯೆ ಪ್ರತಿಯೊಂದನ್ನು ಅಪ್ಡೇಟ್ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ, ಬಟ್ ಆಗಲೇ ಇಲ್ಲ. ಯಾಕಂದರೆ ಇಲ್ಲಿ ಏನು ವೀಡಿಯೋ ಮಾಡಿದ್ದೆ ಅಲ್ಲಿ ಅಷ್ಟೇ ವೀಡಿಯೋ ಇರೋದು, ಅದು ಬಿಟ್ಟು ಅಲ್ಲಿ ಊರಲ್ಲೆಲ್ಲ ಹೋಗಿ ಮಾಡಿ ಎಲ್ಲ ಒಂದೂ ವೀಡಿಯೋ ಇಲ್ಲ. ಯಾಕೆ ಅಂದರೆ ನಾನು ಏನು ಚಾರ್ಜ್ಗೆ ಹಾಕಿದ್ದೆ ಫೋನನ್ನು ಇಲ್ಲೇ ಬೆಂಗಳೂರಿನಲ್ಲೇ ಬಿಟ್ಟು ಹೋಗಿಬಿಟ್ಟಿದ್ದೆ. ಸೊ ಹಾಗಾಗಿ ಮಾಡಿಕೊಳ್ಳೇ ಇಲ್ಲ, ತುಂಬ ಬೇಜಾರಾಯಿತು. ಪ್ರತಿಯೊಂದು ಕೆಲಸನೂ ಕೂಡ ನಾನೇ ಒಬ್ಬಳೇ ಮಾಡ್ತಾಯಿದ್ದೆ ಈ ಸರಿ. ಸೊ ವ್ಲಾಗೆಲ್ಲ ಮಾಡ್ಕೊಂಡು ಹೆಂಗೋ ಮಾಡ್ಬೋದಾಗಿತ್ತು ಅಂತ ಅಂದ್ಕೊಂಡು ಫೀಲ್ ಆಯಿತು. ಚಾರ್ಜ್ ಹಾಕ್ದವಳು ನಾನು ಫಸ್ಟು ಇದು ಮಾಡಿದ ತಕ್ಷಣವೇ ಎಲ್ಲೋ ಫೋನ್ ಬಿದ್ದೋಗ್ಬಿಟ್ಟಿದೆ, ಕಳೆದೋಗ್ಬಿಟ್ಟಿದೆ ಅಂತ ಅಂದ್ಕೊಂಡೆ. ನಾನು ಊರಿಗೆ ಹೋಗಿ ಬೆಳಿಗ್ಗೆ ಎದ್ದು ನೋಡಿದ್ದು, ಅಲ್ಲಿವರೆಗೂ ನಾನು ನೋಡೇ ಇರಲಿಲ್ಲ. ಓಕೆ, ಚಾರ್ಜ್ಗೆ ಹಾಕಿದ್ನಲ್ಲ, ಫುಲ್ ಚಾರ್ಜ್ ಆಗಿಬಿಟ್ರೆ ಅಲ್ಲಿ ಇನ್ ಕೇಸ್ ಏನಾದ್ರು ಕರೆಂಟ್ ಇಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲೇ ಕಂಪ್ಲೀಟ್ ಚಾರ್ಜ್ ಮಾಡ್ಕೊಂಡೋದ್ರೆ ಒನ್ ಡೇಗೆ ಆಗುತ್ತೆ ಅಂದ್ಕೊಂಡು ಹಾಕಿದ್ದೆ. ಮರ್ತೇ ಬಿಟ್ಟಿದ್ದೀನಿ ಲಾಸ್ಟ್ ಮೂಮೆಂಟಲ್ಲಿ ತಗೊಂಡೋಗೋಣ ಅಂತ ಅಂದ್ಕೊಂಡು. ಸೊ ಓಕೆ, ಏನೋ ಪರವಾಗಿಲ್ಲ ಬಿಡು, ನೆಕ್ಸ್ಟ್ ಇಯರ್ ಯಾವಾಗಾದ್ರು ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಹಳೇದೇ ವೀಡಿಯೋ ಇತ್ತಲ್ಲ, ಒಂದು ಎರಡು ಮೂರು ಇತ್ತು ಆ್ಯಕ್ಚುಲಿ. ಕಾರಲ್ಲಿ ಹೋಗ್ತಾನೆ ಎಡಿಟ್ ಮಾಡಿಬಿಟ್ಟು ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹೋಗ್ಬೇಕಾದ್ರೆ ಸ್ವಲ್ಪ ಹೆಡ್ಡೇಕ್ ಇತ್ತು, ಸ್ವಲ್ಪ ಟ್ರಾವೆಲಿಂಗ್ ಫ್ರೀಕ್ ಇದ್ದಿದ್ದರಿಂದ ನಾನು ಏನು ಮಾಡೋಕ್ಕೆ ಹೋಗಲಿಲ್ಲ. ಸೊ ನೋಡಿ ಮಗ ಇಲ್ಲಿ ಪಾಪುಗೆ ಎಕ್ಸಾಮಿಗೆ ಹೇಳ್ಕೊಡ್ತಾ ಇದ್ದಿದ್ದು ಅದೆಲ್ಲ ಪ್ರತಿಯೊಂದು ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೆ. ಇದರ ನೆಕ್ಸ್ಟ್ ವ್ಲಾಗು ಬರುತ್ತೆ, ವಡೆ ಸಾರಿ ಚಕ್ಲಿ ಕೋಡ್ಬಳೆ ಪ್ರತಿಯೊಂದು ಮಾಡಿದ್ದೆ, ಅದು ಕೂಡ ಮಾಡಿ ಇಟ್ಟಿರೋದು ಇವತ್ತು ಹಾಕ್ತಾ ಇದ್ದೀನಿ. ನಿನ್ನೆ ಆ್ಯಕ್ಚುಲಿ ನಾವು ಬಂದಿದ್ದು. ಸೊ ಇವತ್ತು ಗುರುವಾರ, ನಿನ್ನೆ ಬುಧವಾರ ಬಂದಿದ್ದು ನಾವು. ಸೊ ಅದರದ್ದು ಏನು ಮಾಡೋಕ್ಕಾಗಲ್ಲ, ಎಲ್ಲ ಶೇರ್ ಮಾಡ್ಕೋಬೇಕು. ಸೊ ಅಲ್ಲಿ ಬರ್ಬೇಕಾದ್ರೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದು, ಇಲ್ಲಿಂದ ಹೋಗ್ಬೇಕಾದ್ರೆ ಕ್ಲೀನ್ ಮಾಡಿದ್ದು ಎಲ್ಲ ಪ್ರತಿಯೊಂದು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಓಕೆ, ಲಿವ್ it ಅಂತ ಅಂದ್ಬಿಟ್ಟು ಅದ್ರ ಹಿಂದಿನ ದಿನದ ವ್ಲಾಗ್ ಇದು. ಸೊ ತರಕಾರಿ ಸಾಂಬಾರು ಎಲ್ಲ ಮಾಡಿದ್ನಲ್ಲ, ಸೊ ಅದನ್ನೆಲ್ಲ ಇಟ್ಬಿಟ್ಟು ಕೆಲಸಕ್ಕೆ ಇಲ್ಲಿ ಚಕ್ಲಿ ಎಲ್ಲ ಮಾಡ್ಕೊಳ್ಳೋದಿತ್ತು ಅಂದ್ಬಿಟ್ಟು ನಾನೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಪಾತ್ರೆಗಳೆಲ್ಲ ಮೇಲೆಲ್ಲ ಇತ್ತು, ಅದನ್ನೆಲ್ಲ ತಕ್ಕೊಬೇಕಾಗಿತ್ತು. ಸೊ ಹಾಗಾಗಿ ಸೊ ಇದಿಷ್ಟು ನಮ್ಮ ಸ್ಟೋರಿ, ಮಹಾಲಯ ಅಮಾವಾಸ್ಯೆಯ ಒಂದು ಸ್ಟೋರಿ ಇದಾಗಿತ್ತು. ಬನ್ನಿ ರ್ಯಾಂಡಮ್ ವ್ಲಾಗ್ ಏನೇನು ಅಂತ ನೋಡೋಣ. ಕಾಯಿನೆಲ್ಲ ತುರಿದು ಸಾಂಬಾರೆಲ್ಲ ಮಾಡಿ ಮುದ್ದೆ ಎಲ್ಲ ಮಾಡಿ ನೈಟು ಎಲ್ಲ ಮನೆಯೆಲ್ಲ ಒಂದು ಸೆಟ್ರೇಟ್ ಮಾಡಿಕೊಂಡ್ರೆ ನೆಕ್ಸ್ಟ್ ಡೇಯಿಂದ ತಿಂಡಿ ಮಾಡೋದಕ್ಕೆಲ್ಲ ಈಸಿ ಆಗುತ್ತೆ ಅಂತ. ಫ್ರೂಟ್ಸ್ ಎಲ್ಲ ತಂದಿದ್ನಲ್ಲ, ಸೊ ಮಕ್ಕಳು ತುಂಬ ಗಲಾಟೆ ಮಾಡ್ತಿದ್ರು ಅಂದ್ಬಿಟ್ಟು ಅವ್ರು ಪೊಮೊಗ್ರಾನೆಟ್ ಬೇಕು ಅಂದರು. ಸೊ ಪೊಮೊಗ್ರಾನೆಟ್ನ ಹಂಗೆ ಕೊಟ್ಟರೆ ಅವ್ರಿಗೆ ಅದ್ರ ವ್ಯಾಲ್ಯೂ ಗೊತ್ತಾಗಲ್ಲ ಅಂದ್ಬಿಟ್ಟು ನೀವೇ ಬಿಡಿಸ್ಕೊಂಡು ತಿನ್ನಿ, ಹಾಗೆ ಟೈಮ್ ಪಾಸು ಕೂಡ ಆಗುತ್ತೆ ಅಂದ್ಬಿಟ್ಟು ಇಬ್ಬರೂ ಕೂರಿಸ್ಬಿಟ್ಟು ತಿನ್ನಿಸ್ತಾ ಇದ್ದೀನಿ. ಹಾಗೆ ತರಕಾರಿ ಹುಳಿ ಕೂಡ ಮಾಡಿದ್ದೆ. ಸೊ ಈ ಕಡೆ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಹಾಗೆ ದೋಸೆ ಹಿಟ್ಟು ನೆನೆ ಹಾಕ್ಬಿಡೋಣ, ಮತ್ತು ಬೆಳಿಗ್ಗೆಗೆ ಕಷ್ಟ ಆಗಲ್ಲ, ಅವ್ನು ಸ್ಕೂಲಿಗೆ ಕಳಿಸ್ಬಿಟ್ಟು ತಿಂಡಿ ಮಾಡೋಕ್ಕೆ ಕೂತ್ಕೊಬೋದು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಆ್ಯಕ್ಚುಲಿ ಈ ಸಲ ಮಹಾಲಯ ಅಮಾವಾಸ್ಯೆ ನನಗೆ ಈಸಿ ಆಗಿತ್ತು. ಯಾಕೆ ಅಂದರೆ ತಿಂಡಿನ ನಾನು ಇಲ್ಲಿಂದನೇ ಮಾಡ್ಕೊಂಡು ಹೋಗಿದ್ನಲ್ಲ, ಸೊ ಹಾಗಾಗಿ ಈ ತಿಂಡಿ ಕೆಲಸ, ಈ ತಿಂಡಿ ತಲೆನೋವು ಒಂದು ಸ್ವಲ್ಪ ಕಮ್ಮಿ ಆಗಿತ್ತು. ಅದು ಬಿಟ್ಟು ಇನ್ನೆಲ್ಲ ಜಾಸ್ತಿ ಇತ್ತು. ಯಾಕಂದರೆ after long time four days ಆದಮೇಲೆ ಊರಿಗೆ ಹೋಗಿದ್ರಿಂದ ಸ್ವಲ್ಪ ಧೂಳು ಜಾಸ್ತಿನೇ ಇತ್ತು, ಸ್ವಲ್ಪ ಅಲ್ಲ ಜಾಸ್ತಿನೇ ಇತ್ತು. ಎಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಮಧ್ಯರಾತ್ರಿ ಎರಡು ಗಂಟೆ ಆಗೋಗಿತ್ತು. ಸೊ ಈ ಥರ ಎಲ್ಲ ಇದ್ದಿದ್ದರಿಂದ ಪ್ರಾಬ್ಲಮ್ಮು, ಅದೆಲ್ಲ ಮಾಡ್ಬೋದಿತ್ತು, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಯಾವಾಗಾದರೂ ಹೋದಾಗ ಮಾಡೋಣ ಅಂತಂದ್ಬಿಟ್ಟು ಮಕ್ಕಳೆಲ್ಲ ದಾಳಿಂಬೆ ಎಲ್ಲ ಬಿಡಿಸ್ತಾ ಇದ್ದಾರೆ. ಹಾಗೆ ಒಂದೇ ಒಂದು ಕಾಯಿ ಇತ್ತು, ಹೋಗೋವರೆಗೂ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಆಲ್ಮೋಸ್ಟ್ ಕಾಯಿನೆಲ್ಲ ಊರಿಂದನೇ ತರೋದು ನಾವು. ಲಾಸ್ಟ್ ಒಂದು ಕಾಯಿ ಇತ್ತು, ಸೊ ಅದನ್ನು ನಾನಿಲ್ಲಿ ಖಾಲಿ ಮಾಡ್ತಾ ಇದ್ದೀನಿ. ದೋಸೆ ಹಿಟ್ಟೆಲ್ಲ ರುಬ್ಬಿದ್ದಾಯಿತು. ಆ್ಯಕ್ಚುಲಿ ದೋಸೆಗೆ ಏನಾಯಿತು ಅಂದರೆ, ಈ ಸರಿ ಹೀಗೆ ವಿಡಿಯೋ ಮಾಡ್ತಾ ಮಾಡ್ತಾ ನಾನು ದೋಸೆ ಹಿಟ್ಟು ರುಬ್ಬಿದ್ದೀನಿ. ಬಟ್ ಕೆಳಗಡೆ ಸ್ವಲ್ಪ ಕಲ್ಲಿತ್ತು, ಅದನ್ನ ನಾನು ಅಬ್ಸರ್ವೇ ಮಾಡಿರಲಿಲ್ಲ. ಕಲ್ಲು ಕಲ್ಲು ಥರ ಸಿಕ್ತಿತ್ತು ದೋಸೆಲಿ. ಏನಕ್ಕೆ ಅಂತ ನೋಡಿದ್ರೆ ಕಲ್ಲು ಇರೋದು ಪೌಡರ್ ಆಗೋಗಿದೆ. ಸೊ ಆ ಥರ ಆಗಿತ್ತು ಈ ಸರಿ ದೋಸೆ. ಒಂದೆರಡು ಮೂರು ಹಾಕೊಟ್ಬಿಟ್ಟು ಏನಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಚೆಲ್ಲಿಬಿಟ್ಟೆ. ವೇಸ್ಟ್ ಆದರೂ ಪರವಾಗಿಲ್ಲ, ಮತ್ತು ಕಲ್ಲೇನಾದ್ರು ಪಾಯ್ಸನ್ ಆಗಿ ಇದು ಆಗಿಬಿಟ್ರೆ ಮಕ್ಕಳಿಗೆ ಒಳ್ಳೇದಲ್ಲ ಅಂತ ಅಂದ್ಬಿಟ್ಟು. ಸೊ ಇಷ್ಟ ಆಗಿತ್ತು ಇವತ್ತು ಒಂದು ರ್ಯಾಂಡಮ್ ವ್ಲಾಗು. ನಿಮ್ಮ ಮನೇಲೆಲ್ಲ ಮಹಾಲಯ ಅಮಾವಾಸ್ಯೆನ ಯಾವ ರೀತಿಯಾಗಿ ನೀವೆಲ್ಲ ಮಾಡಿದ್ರಿ ಅನ್ನೋದನ್ನ ಹೇಳಿ. ಯಾಕಂದರೆ ಲಾಸ್ಟ್ ಟೈಮು ನಾನು ಕೆಲವೊಂದೊಂದು ವೀಡಿಯೋನ ಹಾಕಿದ್ದೆ. ತಿಂಡಿ ಎಲ್ಲ ಈ ಸರಿ ನಾನು ತುಂಬ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ ಮಾಡ ಮಾಡಿದ್ದು. ಹಾಗಾಗಿ ಇಲ್ಲಿಂದನೇ ಮಾಡ್ಕೊಂಡು ಹೋದೆ ಅಷ್ಟೇ. ಸೊ ಕೌಂಟರ್ ಟಾಪ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ನೆಕ್ಸ್ಟ್ ಡೇ ಕ್ಲೀನ್ ಮಾಡೋಕ್ಕೆ ಟೈಮ್ ಸಿಗುತ್ತೋ ಇಲ್ಲೋ ಅಂದ್ಬಿಟ್ಟು ಇವತ್ತೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ.
ಸೊ ಇಲ್ಲೆಲ್ಲ ಕಿಚನಲ್ಲೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡ್ಕೊಂಬಿಡೋಣ, ಮತ್ತು ಟೈಮ್ ಸಾಲಲ್ಲ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೀನಿ. ಪಾತ್ರೆಗಳನ್ನೂ ಅಷ್ಟೇ ಅವಾಗಿಂದ ಅವಾಗೆ ತೊಳ್ಕೊತಾ ಇರೋದ್ರಿಂದ ಕೆಲಸ ಸ್ವಲ್ಪ ಕಮ್ಮಿ ನನಗಿವಾಗ ಇಲ್ಲಿ ಬೆಂಗಳೂರಿನಲ್ಲಿ. ಎಲ್ಲ ಅವಾಗಿಂದ ಅವಾಗೆ ಕ್ಲೀನ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ಸೊ ಆ್ಯಕ್ಚುಲಿ ಎಸ್, ನಾನು ತುಂಬ ಜನ ಹೇಳಿದ್ದು ನಾನು ಕೇಳಿದ್ದೆ, ಎಲ್ಲ ಹೇಳೋರು ಅವಾಗಿಂದ ಅವಾಗೆ ಕೆಲಸ ಮಾಡ್ಕೊಬಿಟ್ರೆ ಕೆಲಸನೇ ಉಳಿಯಲ್ಲ, ಅಷ್ಟು ರಿಸ್ಕ್ ಅನ್ಸಲ್ಲ ಅಂತ. ಸೊ ಅಯ್ಯೋ ಎಲ್ಲ ಒಟ್ಟಿಗೆ ಹಾಕೊಂಡು ಮಾಡೋಣ ಅಂದ್ಕೊಂಡು ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ಬಟ್ ಇತ್ತೀಚೆಗೆ ಅವಾಗಿಂದ ಅವಾಗೆ ಮಾಡ್ಕೋತಾ ಇರೋದ್ರಿಂದ ಬೇಗ ಬೇಗ ಕೂಡ ಕೆಲಸ ಆಗುತ್ತೆ. ಸೊ ಎಸ್, ಕೆಲವೊಂದೊಂದನ್ನು ಕೇಳಿ ತಿಳ್ಕೊಳ್ಳೋದು ತುಂಬ ಇರುತ್ತೆ ಅಂತ ಅಂದ್ಕೊಂಡೆ. ಅದಾದಮೇಲೆ ತರಕಾರಿ ಬಂದಿತ್ತಲ್ಲ, ಸೊ ಹೀರೆಕಾಯಿ ಎಳೆದು ಅಂತ ಅಂದ್ಬಿಟ್ಟು ಕೊಟ್ಟಿದ್ದರು. ಸೊ ನಾನು ಎಳೆದಲ್ವಾ ಅಂತ ಅಂದ್ಬಿಟ್ಟು ಅವ್ರು ಮುರಿದು ಕೊಟ್ಟಿದ್ದ ಸ್ಟೈಲ್ ನೋಡಿ ಎಳೆದೇನೋ ಅಂತ ಅಂದ್ಕೊಂಡೆ. ನೋಡಿದ್ರೆ ತುಂಬ ರಫ್ ಇತ್ತು. ಎಳೆದು ಒಳಗೇನೋ ಎಳೆದು ಹೌದು, ಬಟ್ ಮೇಲೆ ತುಂಬ ರಫ್ ಇತ್ತು, ಅಷ್ಟು ಸಡಿಲ ಏನಿರಲಿಲ್ಲ. ಸೊ ಹೀರೆಕಾಯಿ ಬೇಳೆ ಸಾರು ಮಾಡೋಣ ಅಂದ್ಕೊಂಡೆ. ಸಾರಿಗೆಲ್ಲ ಹೆಚ್ಚಿಗೆ ಕೂತ್ಕೊಂಡು ಸಾರಿಗೂ ಸ್ವಲ್ಪ ಹಾಕಿದೆ. ಹೀರೆಕಾಯಿ ಬೇಳೆ ಬರೀ ಬೇಳೆ ಹಾಕಿ ಮಾಡಲಿಲ್ಲ, ಸ್ವಲ್ಪ ಅವರೆಕಾಳು ಎಲ್ಲ ಹಾಕಿ ಮಿಕ್ಸ್ ತರಕಾರಿ ಹುಳಿನ ಮಾಡಿದೆ ನಾನು. ಸೊ ಹೀರೆಕಾಯಿ ಬಜ್ಜಿ ಮಾಡಿದ್ದೆ, ಮಕ್ಕಳಿಗೆಲ್ಲ ಇಷ್ಟ ಹೀರೆಕಾಯಿ ಬಜ್ಜಿ. ಹಾಗಾಗಿ ಹಾಗೆ ಮುದ್ದೆನೂ ಮಾಡಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಮುದ್ದೆನೂ ಮಾಡಿ ಇಡ್ತಾಯಿದ್ದೀನಿ. ಸೊ ಸಾರು ರೆಡಿ, ಅನ್ನನೂ ರೆಡಿ, ಮುದ್ದೆನೂ ರೆಡಿ, ಬಜ್ಜಿನೂ ರೆಡಿ ಆಯಿತು. ಸೊ ಇವತ್ತಿನ ವ್ಲಾಗಲ್ಲಿ ಇಷ್ಟೇ ನಾನು ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಇನ್ನು ನೆಕ್ಸ್ಟ್ ತಿಂಡಿ ಎಲ್ಲ ಮಾಡಿದ್ದು ಆದರೆ ಇವತ್ತು ಸಂಜೆ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಅದರ್ವೈಸ್ ನಾನು ನಾಳೆ ಹಾಕ್ತೀನಿ. ಸೊ ಇಷ್ಟ ಆಗಿತ್ತು ಇವತ್ತಿನ ವ್ಲಾಗು. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ. ಸೊ ನೋಡಿ ಮುದ್ದೆ ಮಾಡ್ತಾಯಿದ್ದೀನಿ ಇವತ್ತು. ಸ್ವಲ್ಪ ಎಲ್ಲರೂ ಮನೇಲಿ ಮುದ್ದೆನೇ ತಿನ್ನೋಣ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ ಜಾಸ್ತಿ ತಿನ್ನೋಣ ಅಂತ. ಅದಕ್ಕೋಸ್ಕರ ದೊಡ್ಡ ಪಾತ್ರೆ. ಸೊ ಓಕೆನಾ, ಮುದ್ದೆ ಮಾಡಿ, ಮುದ್ದೆ ಅಂತೂ ನಾನು ಕೂತ್ಕೊಂಡಂತೂ ಕಟ್ಟಲ್ಲ ಮುದ್ದೆನ, ಆಲ್ಮೋಸ್ಟ್ ನಾನು ನಿಂತ್ಕೊಂಡೇ ಕಟ್ಟೋದು, ಅದಕ್ಕೋಸ್ಕರ. ಸೊ ಮುದ್ದೆ ಎಲ್ಲ ಆಯಿತು, ಅನ್ನ ಸಾರು ಪ್ರತಿಯೊಂದು ಆಯಿತು, ಬಜ್ಜಿನೂ ಕೂಡ ಆಯಿತು. ಸೊ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much, bye bye.